ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಇಂದಿನ ತರಗತಿ ನಿಮಗೆ ಸ್ವಾಗತ. ನಿನ್ನೆ ತರಗತಿಯಲ್ಲಿ ನಾನು ಏನು ತಂದಿದ್ದ ವಿಷಯ ಅಂತ ಹೇಳಿದ್ರೆ, ನೀಲಿ ಧ್ವಜ ಪ್ರಮಾಣೀಕೃತ ಭಾರತ ಕಡಲ ತೀರಗಳು, ಇದರ ಮುಂದಿನ ಭಾಗ ನಿಮ್ಮೊಂದಿಗೆ ಚರ್ಚಿಸಿ ತರಲಿಕ್ಕೆ ತಂದಿದ್ದೇನೆ. ನೀಲಿ ಧ್ವಜ ಮಾನ್ಯತೆ ಹೇಗಿರುತ್ತೆ, ಯಾಕೆ ಮಾಡ್ತಾರೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳುವ. ನೀಲಿ ಧ್ವಜದ ಮಾನ್ಯತೆ ಉದ್ದೇಶ: ಪ್ರಪಂಚ ಅತಿ ಸ್ವಚ್ಛವಾದ ಕರಾವಳಿ ತೀರಗಳನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ನೀಲಿ ಧ್ವಜ ಮಾನ್ಯತೆ ಮಾಡುತ್ತಾರೆ. ನೀಡೋರು ಯಾರು? ಫೌಂಡೇಶನ್ ಫಾರ್ ಎನ್ವಿರಾನ್ಮೆಂಟಲ್ ಎಜುಕೇಷನ್, ಡೆನ್ಮಾರ್ಕ್ನವ್ರು ಕೊಡ್ತಾರೆ. ಇದಕ್ಕೆ F E F E E Foundation for Environmental Education. ಕಡಲ ತೀರ ಪರಿಸರ ಮತ್ತು ಸೌಂದರ್ಯ ನಿರ್ವಹಣೆ ಸೇವೆಗಳಿಗೆ ಬ್ಲೂ ಫ್ಲಾಗ್ ಮಾನ್ಯತೆ ನೀಡಲಾಗುತ್ತದೆ. ನೀಲಿ ಧ್ವಜ ಮಾನ್ಯತೆಯನ್ನು International Union for Conservation of Nature ಸದಸ್ಯ ಸದಸ್ಯರನ್ನು ಒಳಗೊಂಡಿರುವ ಅಂತಾರಾಷ್ಟ್ರೀಯ ತೀರ್ಪುಗಾರರು ಮಾನ್ಯತೆಯನ್ನು ಅಂಗೀಕರಿಸುತ್ತಾರೆ. ನೀಲಿ ಧ್ವಜ ಪ್ರಮಾಣೀಕರಿಗೆ ಪ್ರಧಾನವಾಗಿ ಇಪ್ಪ ಮೂವತ್ತ್ಮೂರು ಮಾನದಂಡಗಳು ಆಧಾರದ ಮೇಲೆ ಮಾನ್ಯತೆ ನೀಡುತ್ತದೆ. ಅದರಲ್ಲಿ ಕೆಲವು ಮುಖ್ಯವಾದ ಅಂಶಗಳನ್ನು ನೋಡ್ಕೊಂಡು ಬರುವ: ನೀರಿನ ಗುಣಮಟ್ಟ, ಪರಿಸರ ಶಿಕ್ಷಣ, ಸುರಕ್ಷಿತ ಮತ್ತು ಸೇವೆಗಳು, ತ್ಯಾಜ್ಯ ನಿರ್ವಹಣೆ, ಪ್ರವೇಶ ಮತ್ತು ಪರಿಸರ ಪ್ರವಾಸೋದ್ಯಮ ಇವುಗಳಿದ್ದಾಗ ಮಾತ್ರ ಅದಕ್ಕೆ ಮಾನ್ಯ ಕೊಡ್ತಾರೆ. ನೀಲಿ ಧ್ವಜ ಪ್ರಮಾಣೀಕರಿಸಿದ ರೀತಿಯಲ್ಲಿ ಭಾರತವು ತನ್ನದೇ ಆದ ಪರಿಸರ ಲೇಬಲ್ ಭೀಮ್ಸ್ ಆರಂಭಿಸಿದೆ. B A M S, Beach Environment and Aesthetics Management Service, ಇದಕ್ಕೆ ಭೀಮ್ ಅಂತ ಕರಿತೇವೆ. ಭಾರತದ ಹದಿನೆಂಟು ಕಡಲ ತೀರಗಳಿಗೆ ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ನೀಡಲಾಗಿದೆ. ಆ ಹದಿನೆಂಟು ಕಡಲ ತೀರಗಳು ಯಾವ ಬರ್ತವೆ ಅಂದರೆ, ಒರಿಸ್ಸಾದಲ್ಲಿ ಗೋಲ್ಡನ್ ಬೀಚ್, ಆಂಧ್ರ ಪ್ರದೇಶದಲ್ಲಿ ರುಚಿಕೊಂಡ ಬೀಚ್, ಅಂಡಮಾನ್ ನಿಕೋಬಾರ್ನಲ್ಲಿ ರಾಧಾನಗರ್ ಬೀಚ್, ತಮಿಳುನಾಡಿನಲ್ಲಿ Kovalam beach, Pondicherry Eden beach, Kerala Kappad beach, Karnataka Kasaragod, Karnataka Padubidri beach, Diu Daman Ghoghla beach, Gujarat Shivrajpur beach, Lakshadweep Minicoy Thundi beach, Lakshadweep Kadmat beach, Maharashtra Nagaon beach, Maharashtra Guhagar beach, Maharashtra Fernic beach, Maharashtra Srivardhan beach, Maharashtra Ladghar beach, Andaman Nicobar Radhanagar beach. ಇವು ಪ್ರಮುಖವಾಗಿ ಬಂದಿರುವಂಥ ಬೀಚ್ಗಳು. ತಾವುಗಳು ಅಭ್ಯಾಸ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.